ನಾವೀಗ ಮಹಾನಟಿ ಆಡಿಷನ್ಗೆ ಬಂದಿದ್ದೇವೆ. ಸೊ ಕೆನರಾ ಬಿಂದಾಸ್ ಕಾಲೇಜ್ ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಆಡಿಷನ್ ನಡೀತಾ ಇದೆ. ಬೆಳಿಗ್ಗೆ ಬೇಗ ಹೊರಟಿದ್ದೆ, ಯಾಕೆಂತ ಹೇಳಿದ್ರೆ ತುಂಬ ದೂರ ಉಂಟಲ್ಲ ನಮ್ಮ ಮನೆಗೆ. ಬನ್ನಿ ಗೈಸ್, ನೋಡುವ ಹೇಗೆ ಆಗ್ತಾ ಉಂಟು. ಹಲೋ ಗೈಸ್, ನೋಡ್ತಾ ಇರಿ, ಎಲ್ಲ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನು ಸ್ಟಾರ್ಟ್ ಆಗಬೇಕಷ್ಟೇ. ನಾವಂತೂ ಬೇಗ ಬಂದ್ಬಿಟ್ಟಿದ್ದೇವೆ. ನೋಡಿ ಗೈಸ್, ಎಲ್ಲ ಸಹ ರೆಡಿ ಮಾಡ್ತಾ ಇದ್ದಾರೆ. ನಾವಂತೂ ಬೇಗ ಬಂದ್ಬಿಟ್ಟಿದ್ದೇವೆ, because ತುಂಬ ಜನ ಇರ್ಬೋದು ಅಂದ್ಕೊಂಡು. ಎಸ್, ಬರಬೇಕಷ್ಟೇ, ಎಲ್ಲರೂ ಬರ್ತಾ ಇದ್ದಾರೆ, ಬರಬೇಕಷ್ಟೇ. ಬಟ್ ಎಸ್, ಮಹಾನಟಿ.
ಫ್ರೆಂಡ್ಸ್, ತಂಗಿಯಲ್ಲಿ ಕೇಳುವ ಯಾಕೆ ಚೂಸ್ ಮಾಡಿದಾಳೆ ಅಂತ, ಏನು ಹೇಳ್ತಾಳೆ ನೋಡುವ. ಓಯ್, ಹಾಂ, ಏನಕ್ಕೆ ಮಹಾನಟಿ ಚೂಸ್ ಮಾಡಿದಿ?
ತುಂಬ ವೇದಿಕೆ ಆಗಿದೆ ನಂದು, ಎಂತ ಡ್ಯಾನ್ಸ್ ಅದು ಇದೆಲ್ಲ ಅಂತ. ಆದ್ರೆ ಒಂದು ಆ್ಯಕ್ಟಿಂಗಲ್ಲಿ ತೋರಿಸುವ ಅಂತ, ನನ್ನ ಒಂದು ಕಲೆ ತೋರಿಸುವ ಅಂತ.
ಅಂದರೆ ಏನು ಗೊತ್ತಾ ಗೈಸ್, ಅವಳು ಸುಮಾರು ಕಡೆ ಮಾಡಿದಾಳೆ, ಯಕ್ಷಗಾನ ಮಾಡಿದಾಳೆ, ಆ್ಯಂಕರಿಂಗ್ ಮಾಡಿದಾಳೆ, ಭರತನಾಟ್ಯಂ ಎಲ್ಲ ಮಾಡಿದಾಳೆ.
ಭರತನಾಟ್ಯ.
ಬಟ್ ಅವಳನ್ನು ಅವಳು ಗುರುತಿಸಿಕೊಳ್ಳಲಿಲ್ಲ. ಅವಳನ್ನು ಅವಳು ಗುರುತಿಸ್ಕೊಳ್ಳಿಕ್ಕೆ ಇದೊಂದು ದೊಡ್ಡ ವೇದಿಕೆ, ಇದು ಆಪರ್ಚುನಿಟಿ.
ಆಪರ್ಚುನಿಟಿ.
ಸೊ let's see ಏನಾಗುತ್ತೆ ಗೊತ್ತಿಲ್ಲ, ನೋಡುವ. ಎಲ್ಲ ಪ್ರಿಪರೇಷನ್ ಆಗಿದೆಯಾ?
ಎಂತ ಪ್ರಿಪರೇಷನ್, ಡೈರೆಕ್ಟ್ ಹೋಗಿ ಮಾಡೋದು, ಡೈರೆಕ್ಟ್ ಹೋಗಿ ಮಾಡೋದು.
ಹಾಂ, ಯಾವುದು ಪಾರ್ಟ್ ಮಾಡ್ತಿದ್ವಿ?
ಜೀವನದಿ ಮೂಡಿತು, ಎಮೋಷನಲ್.
ಎಮೋಷನಲ್ ಸೀನಾ? ಓಕೆ, ಯಾರು ಎಲ್ಲ ಬಂದಿಲ್ಲ? ಯಾರು ಬಂದಿಲ್ಲ?
ಯಾರು ಬರಲಿಲ್ಲ, ಬರ್ಬೋದು, ಬರ್ತಾರೆ.
ಹೇಗೆ ಎಕ್ಸ್ಪೆಕ್ಟೇಷನ್ ಹೇಗಿದೆ? ಬರ್ಬೋದಾ? ಹಾಂ, 9:30ಗೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಅವಳು. ಆಲ್ರೆಡಿ 25 ಮಿನಿಟ್ಸ್ ಆಯಿತು, ಇನ್ನೂ ಬಂದಿಲ್ಲ. ನೋಡ, ಅಷ್ಟೇ, ಏನಾಗುತ್ತೆ ಗೊತ್ತಿಲ್ಲ. ಎಷ್ಟೊಂದು ಟ್ರೈ ಮಾಡಿದೆ ಅಷ್ಟೇ, ಬೇರೇನಿಲ್ಲ. ಬರ್ತಾ ಇದ್ದಾಳೆ ಗೈಸ್, ನೋಡುವ ಏನಾಯಿತು. ಹಾಂ,
ಫುಲ್ ಮಾಡಿದ್ರು, ತುಂಬ ಮಾತಾಡಿಸಿದ್ರು,
ಏನೆಲ್ಲ ಕೇಳಿದರು?
ತುಂಬ ಕೇಳಿದ್ರು, ಎಂತ ಎಂತ ನಿಮ್ಮದು ಹೇಗೆ ಬ್ಯಾಕ್ಗ್ರೌಂಡ್ ಹೇಗೆ ಅದು ಇದು, ಮತ್ತೆ ಡ್ಯಾನ್ಸ್ ಮಾಡಿಸಿದ್ರು, ಭರತನಾಟ್ಯಂ ಮಾಡಿಸಿದ್ರು, ತುಂಬ ಮಾಡಿ.
ಯಾವುದು ಡ್ಯಾನ್ಸ್ ಮಾಡಿಸಿದ್ರು?
ಅವರು ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಸಾಂಗ್ ಹಾಕಿ ನನಗೆ ಡ್ಯಾನ್ಸ್ ಮಾಡಿದ್ರು, ಚಂದ ಡ್ಯಾನ್ಸ್ ಮಾಡಿದೆ. ಮತ್ತೆ ಭರತನಾಟ್ಯ ಮಾಡಿದೆ. ಅದಾದ್ಮೇಲೆ ಎಂತ ಕೇಳಿದ್ರು, ಎಷ್ಟು ಡ್ರಾಮಾ ಮಾಡಿದ್ದೀರಿ, ಹೇಗೆ ಯಾವ್ದು ಆ್ಯಕ್ಟ್ ಮಾಡಿದ್ದೀರಿ. ಮತ್ತೆ ಇನ್ನೊಂದು ಕೊಟ್ಟರು ಆಯ್ತಾ, ಅವರು ಈಗ ಯಾರಾದ್ರೂ ಒಬ್ರು ಆ್ಯಕ್ಟರ್ ನಿಮಗೆ ಸಿಕ್ಕಿತು ಅಂತಾರೆ, ನೀವು ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಿ, ಅವ್ರ ಹತ್ರ ಹೇಗೆ ಹೇಳ್ತೀರಿ, ತುಂಬ ತುಂಬ ಮಾಡಿದೆ, ಚೆನ್ನಾಗಿ, ಅವರಿಗೆ ಖುಷಿ ಆಯಿತು.
ಯಾವುದು?
ಖುಷಿಯಾಗಿ ಯಾವ ಓಕೆ ಕಾಲ್ ಮಾಡ್ತೇನೆ ಹೇಳಿದ್ದಾರೆ.
ಮಾಡ್ಬೋದಾ?
ಮಾಡುವ. ಎಂತ ಅದೇ ಸ್ವಲ್ಪ ವಾಯ್ಸ್ ಕಿರಿಕಿರಿ ಆಗ್ತಾ ಇತ್ತು, because ಮೊನ್ನೆಯಿಂದ ಜ್ವರ ಇತ್ತು, ಸ್ವಲ್ಪ ಗಂಟಲು ನೋವು, ಟ್ಯಾಬ್ಲೆಟ್ ತಗೊಂಡಿದ್ದೆ, ಎಂತ ಸಹ ಪ್ರಯೋಜನ ಆಗಲಿಲ್ಲ.
ಅದೇ ಅವಳಿಗೆ ಮೊನ್ನೆಯಿಂದ ಜ್ವರ ಇತ್ತು, ಹಾಗಾಗಿ ವಾಯ್ಸ್ ಸ್ವಲ್ಪ ಡಲ್ ಆಗಿದೆ.
ಆದರೂ ಮಂಗಳೂರಲ್ಲಿ ಸಿಗುವಾಗ ಯಾಕೆ ಮಿಸ್ ಮಾಡೋದು ಅಂತೇಳಿ ಬಂದೆ.
ಗೈಸ್, ಅವಳು ಕಾಲಲ್ಲಿ ಬ್ಯುಸಿ ಇದ್ದಾಳೆ, ಮನೆಯಿಂದೆಲ್ಲ ಕಾಲ್ ಬಂದಿದೆ, ಅದೇ ಅಮ್ಮನ ಹತ್ರ ಮಾತಾಡ್ತಾ ಇರಬೇಕು. ಬೇರೆ ಏನಾದರೂ ಕೇಳಿದ್ರಾ?
ಬೇರೆ ತುಂಬ ಕೇಳಿದ್ರು, ಎಂತ ಮಾಡ್ತೀರಿ ಹಾಗೆ ಅಂತ. ನಾನು ಬೈಕೆಲ್ಲ ಬಿಡ್ತೇನೆ ಹೇಳಿದೆ, ಬೈಕ್ ಬಿಡ್ತೇನೆ, ಕಾರ್ ಬಿಡ್ತೇನೆ, ಯಾವುದು ಕಾರ್ ಉಂಟು ಅಂತೆಲ್ಲ ಕೇಳಿದ್ರು ಮನೆಯಲ್ಲಿ. ಮತ್ತೆ ವಾಪಸ್ ಬೈಕ್ ಯಾವ್ದು ಬಿಡ್ತೀರಿ ಕೇಳಿದ್ರು ಆಯ್ತಾ. ನಾನು ಯಮಹ ಎಲ್ಲ ಬಿಡ್ತೇನೆ ಸರ್, ಮತ್ತೆ ದೊಡ್ಡ ದೊಡ್ಡದಾಗೋದಿಲ್ಲ, ಶಾರ್ಟ್ ಇದ್ದೇನಲ್ಲ ಅಂತ ಹೇಳ್ತೇನೆ, ಕರೆದಿದ್ದಾರೆ ಅವರು ಸ್ವಲ್ಪ.
ಮತ್ತೆ ಬೇರೆ ಏನು ಹೇಳಿದ್ರು?
ಬೇರೆ ಸುಮಾರು ಕೇಳಿದ್ರಿಯಾ, ಎಂತ ನಿಮ್ಮ ಅಪ್ಪ ಎಂತ ಮಾಡುದು, ಮನೇಲಿ ಹೇಗೆ, ನಿಮ್ಮ ಮನೆಯವರು ಹೇಗೆ, ಹಾಗೆ ಹೀಗೆ ಅಂತೆಲ್ಲ ಸುಮಾರು ಕೇಳಿದ್ರು. ಸುಮಾರು ಹೇಳಿದೆ ಫ್ಯಾಮಿಲಿಯಲ್ಲಿ ನಾವು 5 ಜನ ಇದ್ದೇವೆ, ಮತ್ತೆ ಚಿಕ್ಕ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪನ ಮಗಳು ಇದ್ದಾರೆ ಅಂತೆಲ್ಲ.
ಫ್ಯಾಮಿಲಿ ಬಗ್ಗೆ ಎಲ್ಲ ಕೇಳಿದ್ರಾ?
ಅವರೆಲ್ಲ ಕೇಳಿದ್ರು, ಖುಷಿ ಆಯ್ತು. ಅದು ಫಸ್ಟ್ ನಂಬರ್ ಅಲ್ಲ ನನ್ನದು, ಹಾಗೆ ಸ್ವಲ್ಪ ಸ್ವಲ್ಪ ಇಲ್ಲ.
ಹೌದು, ಹಾಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತಾ?
ಮತ್ತೆಂತ ಗೊತ್ತುಂಟ, ಅವರು ಬಾ ಒಮ್ಮೆ ಟೆಸ್ಟ್ ಮಾಡುವ ಅಂತೇಳಿ ಕರೆಸಿದ್ರು ಆಯ್ತಾ. ಮೈಕೆಲ್ಲ ಕೊಟ್ಟಿದ್ರು, ಟೆಸ್ಟ್ ಮಾಡುವ ಅಂತ. ಹಾ ಸರಿ, ಆಕ್ಷನ್ ಅಂದ್ರು. ಮತ್ತೆ ಖುಷಿ ಆಯ್ತು, ಆದ್ರೂ ಮಾಡಿದೆ.
ಸೆಲೆಕ್ಟ್ ಆಗ್ಬೋದಾ ಗೊತ್ತಿಲ್ಲಲ್ಲ.
ತುಂಬ ಜನ ಇರ್ತಾರೆ, ಟಫ್ ಕಾಂಪಿಟೇಷನ್ ಉಂಟು, ನೋಡ.
ಓಕೆ.
ಅಂತೂ ಒಂದು ಪಾರ್ಟಿಸಿಪೇಟ್ ಮಾಡಿದ್ದೇನಲ್ಲ, ಅದಾದ್ರೂ ಖುಷಿ ನನಗೆ. ಜನ ಬರ್ತಾ ಇದ್ದಾರೆ, ಫುಲ್ ಜನ ಎಲ್ಲರೂ ಬರ್ತಾ ಇದ್ದಾರೆ ಗೈಸ್. ಹಲೋ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.